ಕನಸು ಬಿದ್ದಾಗ ಹೊಲಕ್ಕೆ ಹೋದಂಗ ಆಗ್ತೈತಿ, ಅಂಗಡಿಗೆ ಹೋದಂಗ ಆಗ್ತೈತಿ, ವ್ಯವಹಾರ ಮಾಡ್ತಿರಲ್ಲ. ರಾತ್ರಿ 12 ಗಂಟೆ ಕತ್ತಲಾಗಿ ಕತ್ತಲದೊಳಗ ಕನಸು ಬಿದ್ದೈತಲ್ಲ, ಅವಾಗ ಒಂದು ಕನಸು ಬಿದ್ದೈತಲ್ಲ, ಮತ್ತ ಅಲ್ಲಿ ಸೂರ್ಯ ಅಂತೂ ಇರ್ಲಿಲ್ಲ, ಅವಾಗೂ ಬೆಳಕಿತ್ತಲ್ಲ, ಅಲ್ಲಿ ಯಾವಾದ್ರ ಬೆಳಕಿತ್ತು ಹಂಗಿದ್ರೆ? ಒಳಗೂ ಬೆಳಕು, ಹೊರಗೂ ಬೆಳಕು, ಜಗತ್ತಿರುವುದೇ ಬೆಳಕಿನಿಂದಿಲ್ಲ. ನಮ್ಮನ್ನೆಲ್ಲ ತಾಯಿ ತೊಡಿ ಮೇಲೆ ಹಾಕೊಂಡು ಮಗು ಭೂಮಿಗೆ ಬಂದ ಮೇಲೆ ತಾಯಿ ತೊಡಿ ಮೇಲೆ ಹಾಕೊಂಡು ಹೇಳಿದ ಮೊದಲ ಮಾತೇನು? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಕಂದ ನೀನು ಜ್ಯೋತಿಯಾಗಿ ಬೆಳಗಲಿ, ನಿಮ್ಮೂರ ಬೆಳಗಲಿ, ಇದು ಜ್ಯೋತಿಯಾಗಿ ಬೆಳಗಲಿ ಅಂತ ಹೇಳಿದ್ಲು. ತಾಯಿ ಹೇಳಿದ ಮೊದಲ ಮಾತ ಜ್ಯೋತಿಯಾಗಿ ಬೆಳಗಲಿ ನನ್ನ ಮಗ ಅಂತ. ಬೆಳಕು ಅಷ್ಟು ದೊಡ್ಡದು. ಬೆಳಕಿರದೇ ಇದ್ರ ಬದುಕೇ ಇಲ್ಲ. ಹಿಂದ ಕಲ್ಯಾಣ ಇತ್ತಲ್ಲ, ಕಲ್ಯಾಣ ನಿರ್ಮಾಣ ಆಗಿದ್ದದರಿಂದ ಭಕ್ತಿ ರಸವೆಂಬ ತೈಲವನೆರೆದು ಮುಟ್ಟಿಸಲು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳೆದು ಬೆಳಗುತ್ತಿದ್ದರಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗ ಅಂದ್ರೆ ಈ ಪ್ರಪಂಚದಲ್ಲಿರುವುದೆಲ್ಲ ಬೆಳಕ. ಕಲ್ಯಾಣ ನಿರ್ಮಾಣ ಆಗಿದ್ದು ಬೆಳಕಿನಿಂದಾನೆ. ಮನುಷ್ಯನ ಬದುಕು ಸಹಿತ ಬೆಳಕಾಗಬೇಕಲ್ಲ. ಬೆಳಕಾಗಬೇಕಾದ್ರೆ ಏನು ಬೇಕು? ಬೆಳಕಿಗಿರವು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು, ಬೆಳಕಾಗ್ತೈತಷ್ಟೆ. ಬೆಳಕು ಬಹಳ ದೊಡ್ಡದು. ನೀವು ಈಗೊಂದು ದೀಪ ಹಚ್ಚಿ ಉದ್ಘಾಟನೆ ಮಾಡುತ್ತೀರ ಒಂದು ಕಾರ್ಯಕ್ರಮ, ಪಣತಿ ಮಾಡಿದವರು ಒಬ್ರು ಇರಬಹುದು, ಎಣ್ಣೆ ತಂದು ಕೊಟ್ಟವರು ಒಂದು ಜಾತಿಯವರು ಇರಬಹುದು, ಬತ್ತಿ ಮಾಡಿದವರು ಒಂದು ಜಾತಿಯವರು ಇರಬಹುದು, ದೀಪ ಹಚ್ಚದವ್ರು ಒಂದು ಜಾತಿ ಇರಬಹುದು. ಆದ್ರೆ ಬೆಳಕಿಗೆ ಜಾತಿಗಳೇ ಇಲ್ಲ, ಅದಕ್ಕೆ ಧರ್ಮಗಳಿಲ್ಲ, ಅದು ಬರೀ ಬೆಳಕಷ್ಟೇ. ಕಲ್ಯಾಣ ಶರಣರು ಹೇಳಿದ್ದು ಬದುಕು ಬೆಳಕಾಗಬೇಕು. ಬೆಳಕಾಗಬೇಕಂದ್ರೆ ಇರುವುದು ಮೂರು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕಷ್ಟೆ. ನಮ್ಮ ಬದುಕು ಬೆಳಗಲಿ, ಬೆಳಕಾಗಬೇಕು ಅಂದ್ರೆ ಮೂರ ಬೇಕು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು. ಈ ದೇಹ ಇದು ಪಣತೆ, ಎದೆಯೊಳಗಿನ ಪ್ರೇಮ ಅದು ಎಣ್ಣೆ, ತೈಲ. ನಾವು ಮಾಡುವ ಸದಾಚಾರ ಸತ್ಕ್ರಿಯೆಗಳು ಬತ್ತಿ. ದೇಹ ಪಣತಿಯಾಗಿ ನಿನ್ನ ಎದೆಯಾಗ ಪ್ರೇಮ ಇತ್ತು, ನಿನ್ನ ಕೈಯೊಳಗ ಚಲೋ ಕೆಲಸ ಇತ್ತು ಅಂದ್ರ ನೀ ಜ್ಯೋತಿಯಾಗಿ ಬೆಳಗುತ್ತಿ ಅಂತ ಶರಣರು ಹೇಳ್ತಾಳ. ಅದು ಬೆಳಕಷ್ಟೆ.
ಮನುಷ್ಯನ ಬದುಕು ಬೆಳಕಾಗಬೇಕಾದ್ರೆ ಏನೂ ಇಲ್ಲ, ದೇಹ ಪಣತಿ ಆಗಬೇಕು, ನಿನ್ನ ಎದೆಯೊಳಗಿನ ಪ್ರೇಮ ಎಣ್ಣೆಯಾಗಬೇಕು, ತೈಲವಾಗಬೇಕು, ಸದಾಚಾರದ ಬತ್ತಿ ಹಚ್ಚಿಬಿಟ್ರೆ ಬದುಕು ಬೆಳಕಾಗ್ತದೆ. ಬದುಕು ಬೆಳಕಾಗ್ಲಿಕ್ಕೆ ಇರೋ ಇವೇ ಮೂರು: ದೇಹ ಪಣತಿ, ಎದಿ ಸ್ವಚ್ಛ ಇರ್ಬೇಕು, ಕೈಯಾಗ ಚಲೋ ಕೆಲಸ ಇರ್ಬೇಕಷ್ಟ. ನಮ್ಮ ಎದೆಯೊಳಗ ಪ್ರೇಮ ಇರಬೇಕು. ಮತ್ತೆ ನಾವ್ ಅಂತೀವಿ, ನಾವು ಪ್ರೇಮ ಮಾಡಿಲ್ಲ ಅಂದ್ರೆ ಎಲ್ಲರಿಗೆ ಪ್ರೀತಿ ಮಾಡ್ತೀವಲ್ಲ. ನಮ್ಮ ಪ್ರೇಮ ಏನೈತಿ ಅಂದ್ರ, ನಮ್ಮ ಪ್ರೇಮ ಖರೆ ಪ್ರೇಮ ಅಲ್ಲ. ನಮಗ ಅದರಿಂದ ಏನಾದ್ರೂ ಬರ್ತೈತಂದ್ರ ಅಷ್ಟ ಪ್ರೇಮ ಮಾಡ್ತೀವಿ. ನಮ್ಮದು ಸ್ವಾರ್ಥ ಪ್ರೇಮ, ಸಹಜ ಪ್ರೇಮ ಇಲ್ಲ ನಮ್ಮಲ್ಲಿ. ಈಗ ಗಿಡಕ್ಕೆ ನೀರ್ ಹಾಕ್ತಿವಿ, ಎಲ್ಲಿವರೆಗೆ ನೀರ್ ಹಾಕ್ತಿವಿ ಅಂದ್ರೆ ಎಲ್ಲಿವರೆಗೆ ಗಿಡ ಹಣ್ಣು ಕೊಡ್ತೈತಿ ಅಲ್ಲಿವರೆಗೆ ಹಾಕ್ತಿವಿ. ಹಣ್ಣು ಕೊಡೋದು ಬಿಟ್ರೆ ಗಿಡಕ್ಕೆ ನೀರ್ ಹಾಕ್ತಿವಿ ನಾವು. ನಮ್ಮದು ಸ್ವಾರ್ಥ ಪ್ರೇಮ, ಹಣ್ಣು ಕೊಟ್ಟಿದ್ದಕ್ಕೆ ನೀರ್ ಹಾಕ್ತಿವಿ. ಈಗ ಆಕಳಿಗೆ ಮೇವು ಹಾಕ್ತೀರಿ, ನೀರ್ ಕುಡಿಸ್ತೀರಿ, ಎಲ್ಲಿವರೆಗೆ ಕುಡಿಸ್ತೀರಿ? ಎಲ್ಲಿವರೆಗೆ ಕುಡಿಸ್ತೀವಿ ಅಂದ್ರೆ ಎಲ್ಲಿವರೆಗೆ ಆಕಳ ಹಾಲು ಕೊಡ್ತೈತಿ ಅಲ್ಲಿವರೆಗೆ ನೀರ್ ಹಾಕ್ತಿವಿ, ಮೇವು ಹಾಕ್ತಿವಿ. ಅದು ಕೊಡೋದು ಬಂದಾತಂದ್ರ ಮುಗೀತ್, ನಾವು ಮಾಡಂಗಿಲ್ಲ, ಮೇವು ಹಾಕಂಗಿಲ್ಲ. ಅದನ್ನ ಎಲ್ಲಿಗೋ ಕಳಿಸ್ತೀವಿ, ಯಾರಿಗೆ ಹೊಡಿತೀವಿ, ಇಲ್ಲ ಯಾರಿಗೆ ಇದು ಮುದುಕಾತಿದು ಅಂತ ಕಳಿಸ್ತೀವಿ ನಾವು, ಅದು ಮುದುಕಿ ಆತಿದು ಅಂತ. ಅದು ಆಕಳಂತೈತಿ, ಅಲ್ಲೋ ನಿಮ್ಮವ್ವನು ಹಾಲು ಕುಡಿಸ್ಯಾಳ, ನಾನು ಹಾಲು ಕುಡಿಸಿನಿ, ಮುದುಕಿ ಆದ್ಲು ನಿಮ್ಮವ್ವ ಅಂತ ಹೊರಗೆ ಹಾಕಿಲ್ಲ, ನಾ ಮುದುಕಿ ಅಂತ ನನಗ್ಯಾಕೆ ಹೊರಗೆ ದಬ್ಬತಿ? ಅವ ಕಟಕಲ್ಲ, ನೀನ ಕಟಕ್, ನನಗ ತಗೊಂಡ ಹಾಲು ಉಂಡು ಕಟ್ರಿಗ್ ಕೊಡುತ್ತಿಲ್ಲ, ನೀನು ಕಟಕ ಅಂತ ಆಕಳ ಅಂತಿರ್ತೈತಿ ಮನುಷ್ಯ. ಅಂದ್ರ ನಮ್ಮದು ಸ್ವಾರ್ಥ ಪ್ರೇಮ ಐತಿ. ಏನಾದ್ರೂ ಸ್ವಲ್ಪ ಇತ್ತು ನಾವು ಪ್ರೀತಿ ಮಾಡ್ತೀವಿ. ನಮಗ ಅದರಿಂದ ಏನೂ ಇಲ್ಲ ಅಂದ್ರೆ ಪ್ರೀತಿ ಮಾಡೋರಲ್ಲ, ಸ್ವಾರ್ಥ ಪ್ರೇಮ ನಮ್ದು. ಈಗೊಬ್ಬ ಸಂತ ಇರ್ತಾನೆ, ಈಗೊಬ್ಬ ವ್ಯಕ್ತಿ ಪಕ್ಷಿ ಹಿಡಿಯೋರು ಇರ್ತಾರ ನೋಡಿ, ಅವರು ಕಾಳು ಹಾಕ್ತಾರ, ಎದಕ್ಕ? ಪಕ್ಷಿ ಬಲಿ ಒಳಗ್ ಬೀಳ್ಬೇಕು ಅಂತ. ಅದ್ರೊಬ್ಬ ಸಂತ ಇರ್ತಾನ, ಒಬ್ಬ ಶರಣ ಇರ್ತಾನ, ಅವನು ಕಾಳು ಹಾಕ್ತಾನ. ಎದಕ್ ಹಾಕ್ತಾನ ಅಂದ್ರ ಸುಮ್ಮನೆ ಪಕ್ಷಿಗಳು ತಿಂದು ಸಂತೋಷ ಪಡಬೇಕು ಅಂತ ಸಂತೋಷಕ್ಕಾಗಿ ಹಾಕ್ತಾನ, ಪ್ರೇಮಕ್ಕಾಗಿ ಹಾಕ್ತಾನ ಅಷ್ಟೆ. ಪ್ರೇಮ ಸಂತನನ್ನಾಗಿ ಮಾಡ್ತೈತಿ. ಪ್ರೇಮ ಇತ್ತು ಎಲ್ಲ ಚಲೋ ಇರ್ತೈತಿ, ಪ್ರೇಮ ಇರ್ಲಿಲ್ಲ ಎಲ್ಲವೂ ದೂರ ಆಗ್ತೈತಿ. ಮನುಷ್ಯನ ಜೀವನದಲ್ಲಿ ಏನಾದ್ರೂ ಎಲ್ಲರನ್ನ ಹತ್ತಕ್ ತರ್ತಿತ್ತು ಅಂದ್ರೆ ಪ್ರೇಮ, ದೂರ ಮಾಡಿತ್ತು ಅಂದ್ರೆ ವೈರತ್ವ ಅಷ್ಟೆ. ಪ್ರೇಮ ಬಹಳ ದೊಡ್ಡದು, ಅದು ಎದೆಯೊಳಗಿನ ತೈಲ.
ಪ್ರೇಮ ಎಷ್ಟು ಚಲೋ ಕೆಲಸ ಮಾಡ್ತದ. ಪ್ರೇಮ ಇತ್ತು. ಈಗ ನೀವು ಸಣ್ಣ ಮಕ್ಕಳು ಇರ್ತಾರ ನೋಡ್ರಿ, ಈಗ ಅವ್ರಿಗೆ ಎಂಗೇಜ್ಮೆಂಟ್ ಆಗಿರ್ತೈತಿ. ಎಂಗೇಜ್ಮೆಂಟ್ ಆದ ತಕ್ಷಣ ಅವ್ರ ಒಂದ್ ಮೊಬೈಲ್ ಕೊಡಿಸ್ತಾರ ಫಸ್ಟ್. ಮೊಬೈಲ್ ಕೊಟ್ಟ ತಕ್ಷಣ ಹುಡುಗ ಹುಡುಗಿ ಮಾತಾಡ್ತಿರ್ತಾರ. ಅವ ಹುಡುಗ ಎಲ್ಲೋ ದೂರ 200 ಕಿಲೋಮೀಟರ್ ದೂರ ಇರ್ತಾನ ಅವ. ಇದು ಹುಡುಗಿ ಇಲ್ಲಿ ಊರಾಗಿರ್ತೈತಿ. ಮೊಬೈಲ್ ತಗೊಂಡು ಮಾತಾಡ್ತಿರ್ತಾರ ಅವ್ರು. ಏನ್ ಬಜಾರ್ಕ್ ನಿಂತ ಮಾತಾಡ್ತಾರ? ಇಲ್ಲ, ಎಷ್ಟ್ ಮೆಲ್ಲಕ್ ಮಾತಾಡ್ತಾರ. ಮನೆಯವರಿಗೆ ತಂದೆ ತಾಯಿ ಸಹಿತ ಕೇಳೋದಿಲ್ಲ, ಅಷ್ಟು ಮೆಲ್ಲಕ್ ಮಾತಾಡ್ತಾರ. ಅದೇ ಮದುವೆ ಆದ್ಮೇಲೆ ನೋಡ್ರಿ, ಒದರಾಡ್ತಾವ ಎರಡು, ಎದುರ ನಿಂತಿರ್ತಾವ. ಇಷ್ಟು ಒದರಾಕತ್ತೀನಿ ಕಿವಿ ಕೇಳುವಲ್ದನ್ ನಿನಗಂತಿರ್ತಾಳ ಆಕಿ. ಅಂದ್ರ ಯಾವಾಗ ಪ್ರೇಮ ಇತ್ತು ಬಹಳ ದೂರ ಇದ್ರು ಹತ್ರ ಇದ್ದಂಗಿದ್ರು. ಯಾವಾಗ ಪ್ರೇಮ ಕಡಿಮೆ ಆಯ್ತು ಸಮೀಪ ಆದಾರ ಎಷ್ಟು ದೂರ ಆಗ್ಯಾರ ನೋಡು. ಜಗತ್ತು ಪ್ರೇಮದಿಂದ ಸಮೀಪ ಆಗ್ತೈತಿ ಅಂತ. ಪ್ರೇಮ ಇತ್ತು ಎಲ್ಲವೂ ಸಮೀಪ, ಪ್ರೇಮ ಹೋತು ಸಮೀಪ ಇದ್ರು ಸಹಿತ ದೂರ ಆಗಿಬಿಡ್ತಾನೆ ಮನುಷ್ಯ. ಅದಕ್ಕ ಬದುಕು ಕಟ್ಟಬೇಕಾದ್ರೆ ಮೊದಲು ಎದೆಯೊಳಗೊಂದಿಷ್ಟು ಪ್ರೇಮ ಇರಬೇಕು, ಕೈಯೊಳಗೊಂದಿಷ್ಟು ಕೆಲಸ ಇರ್ಬೇಕಷ್ಟೆ. ಒಂದಿಷ್ಟು ಚಲೋ ಕೆಲಸ ಮಾಡ್ತಿರ್ಬೇಕು ಮನುಷ್ಯ. ಊಕೆ ಪ್ರತಿನಿತ್ಯ ಆ ಗುಡಿ ಕಸ ಹೊಡಿತಿತ್ತು ಬೆಳಿಗ್ಗೆ ಬಂದು. ಎಷ್ಟು ಹೊಡಿತಿತ್ತು ಅಂದ್ರೆ ಬೆಳಿಗ್ಗೆ ನಸುಕ್ನಾಗ 3 ಗಂಟೆ ಹೊಡಿತಿತ್ತು. ಯಾರಿಗೆ ಗೊತ್ತಿರ್ಲಿಲ್ಲ. ಬೆಳಿಗ್ಗೆ ನಸುಕ್ಲೆ 3 ಗಂಟೆ ಕಸ ಹೊಡೆದು ಬಂಡಿ ಒರೆಸಿ ಹೋಗ್ತಿತ್ತು. ಗುಡಿ ಪೂಜೆ ಮಾಡೋ ಪೂಜಾರಿ ಬರೋದ್ರೊಳಗನ ಸ್ವಚ್ಛ ಇರ್ತಿತ್ತು. ಅವ್ರ ಪೂಜಾರಿಗಳು ತಿಳ್ಕೊಂಡ್ರು ದೇವ್ರು ತನ್ನ ಗುಡಿ ಕಸ ನಾ ಬರೋದ್ರಾಗ ತಾನ ಹೊಡ್ಕೊಂಡಿರ್ತಾನೆ. ಅಷ್ಟು ಸ್ವಚ್ಛ ಇತ್ತು ಅದು ಗುಡಿ. ಯಾರಿಗೆ ಗೊತ್ತಿರ್ಲಿಲ್ಲ. 30-35 ದಿವಸ ದೇವ್ರಿಗೆ ಅನ್ನಿಸ್ತು, ಈ ಮುದುಕಿ ಇಷ್ಟು ವರ್ಷ ಇದಕ್ಕೇನಾರ ಕೊಡಬೇಕು ಅಂತ. ದೇವ್ರು ಅದು ಮುದುಕಿ ಕಸ ಹೊಡ್ಯಾಕತ್ತಿತ್ತಲ್ಲ, ಅವಾಗ ಕೇಳ್ತೀನಿ ಯಾರು ಅಂತ ಕೇಳಲಕ್ಕೆ. ಇಲ್ಲ ನಾ ದೇವ್ರ. ಇಲ್ಲಾಕ್ ಬರಕ್ ಹೋಗಿದ್ದೆ ಅನ್ಲಕ್ಕೆ. ಇಲ್ಲ, ನೀ 30 ವರ್ಷದಿಂದ ನನ್ನ ಗುಡಿ ಕಸ ಇಷ್ಟು ಸ್ವಚ್ಛ ಕಸ ಹೊಡೆದಿ, ಒಂದು ದಿವಸ ಏನೂ ಬೇಡಿಲ್ಲ, ನೀನು ಸುಮ್ಮನೆ ಸೇವಾ ಮಾಡಿ ಹೋಗಿ, ನಿನಗೆ ಏನಾರ ಬೇಕೇನು ಕೇಳ ಕೊಡ್ತೇನೆ ಅಂದ್ಲಕ್ಕೆ. ಅಲ್ಲ, ನಿನಗ್ ಬೇಕಂತ ಕರೆದವ್ರು ಯಾರು ಅನ್ಲಕ್ಕೆ ಮುದುಕಿ. ಅಲ್ಲಿ ಎಷ್ಟು ಮಂದಿ ನಿನ್ನ ಗುಡಿ ಮುಂದೆ 6 ಗಂಟೆ ಆಗಿಂದ ಬರ್ತಾರ ನೋಡು, ಅವ್ರಿಗೆ ಕ್ಯೂ ಹಚ್ಚಿರ್ತಾರ ನಿನ್ ಗುಡಿ ಮುಂದೆ ಕೇಳಕ್ಕಂತನ, ಅವ್ರಿಗೆ ಕೊಡು ಅನ್ಲಕ್ಕೆ. ಅವ ದೇವ್ರಂದ, ಅವ್ರು ಕೇಳವು ಕೊಡುತ್ರ ನನಗೂ ಉಳಿದಿಲ್ಲ ಈಗ ಅಂದ ಅವ ದೇವ್ರು. ಅವ್ರ ಲಿಸ್ಟ್ ನೋಡಿ ಬಿಟ್ರ, ಅವ್ರ ಲಿಸ್ಟಿನ ಪ್ರಕಾರ ನಾ ಕೊಟ್ಕೊಂತ ಹೋದ್ರ ಆ ಕೊಟ್ಟು ನನಗೂ ಅಷ್ಟು ಶಕ್ತಿ ಉಳಿದಿಲ್ಲ ಅವ್ರ ಇಚ್ಛೆ ಪೂರೈಸುವಷ್ಟು. ಮುದುಕಂದ್ಲು, ನಾನು ಕೇಳೇ ಇಲ್ಲ, ನನ್ನ ಹತ್ರ ಯಾಕೆ ಬರಕ್ ಹೋಗಿ ನೀನು? ಇಲ್ಲ, ನಾ ಕೇಳೋರಿಗೆ ಕೊಡೋದು ಕಡಿಮೆ, ಕೇಳಲಾರ್ದವ್ರಿಗೆ ಕೊಡಬೇಕಂತ ನನ್ನ ಮನಸ್ಸು ಬರ್ತೈತಂತ ದೇವ್ರು. ಅಂದಿ ನನ್ನ ಮೇಲೆ ಕೊಟ್ಟ ಹೋಗ್ತೀನಂತ ನಾನು ದೇವ್ರು. ಮುದುಕೆಂತು ಮತ್ ನೀ ಅಕಸ್ಮಾತ್ ದೇವ್ರು ಬಂದ ನಮಗೇನಾರ ಹಿಂಗ್ ಹೇಳಿದ್ರ, ತಡ್ರಿ, ನಾವು ಅಷ್ಟು ಶಾಣ್ಯರಲ್ಲ, ನಮ್ಮ ಮಿಸ್ಸಸ್ ಶಾಣ್ಯರದಾರ, ಸ್ವಲ್ಪ ಲಿಸ್ಟ್ ತಗೊಂಡ್ ಬರ್ತಿದ್ವಿ ಅಂತಿದ್ವಿ. ಮುದುಕಿ ದೇವರ ಬಂದು ನಿನಗೇನು ಬೇಕಂತ ಕೇಳಿದ್ರು ಸಹಿತ ಏನೋ ಬ್ಯಾಡ ಅಂತ ಮುದುಕಿ. ದೇವರಂದ ನಿನಗೇನು ಬೇಕು ಕೇಳ, ಕೊಟ್ಟು ಹೋಗ್ತೇನೆ. ಮುದುಕಿ ಅಂತ ನನಗೇನು ಬೇಡಲ್ಲ, ಬೇಕಾದವ್ರಿಗೆ ಕೊಡುವಲ್ಲ, ಕೇಳೋರು ಬಹಳ ಮಂದಿ ಅದಾರ. ಇಲ್ಲ, ನಾನು ಕೈಲಾಸದಿಂದ ಬಂದು ನಿನಗೇನಾರ ಕೊಟ್ಟು ಹೋಗ್ಬೇಕಂತ ಅಪೇಕ್ಷೆ ಆಗೈತಿ ಕೇಳು. ಮುದುಕಿ ಅಂತ ನೋಡಪ್ಪ, ಮತ್ ನೀ ಅಲ್ಲಿಂದ ಬಂದು ಕೊಟ್ಟ ಹೋಗ್ಬೇಕಂತ ನಿನ್ನ ಅಪೇಕ್ಷೆ ಆಗೈತೆ ಅಂದ್ಮೇಲೆ ಕೊಟ್ಟು ಹೋಗಂಗಾದ್ರ. ದೇವ್ರಿಗೆ ಬಹಳ ಸಂತೋಷ ಆತಂತೂ ಮುದುಕಿ ಕೇಳ್ತಲ್ಲ ಕೊನೆಗೆ ಅಂತ. ಕೇಳಿ, ನಿನಗೇನು ಬೇಕು ಕೇಳು, ವರ ಕೊಟ್ಟು ಹೋಗ್ತೀನಿ. ಮುದುಕಿ ಹೇಳ್ತು ನೋಡು, ಅಲ್ಲಿಂದ ಬಂದು ಕೊಡಾಕ ಅಂದ್ಮೇಲೆ ಕೊಟ್ಟು ಹೋಗಿಬಿಡು, ಮತ್ತೆ ಏನ್ ಕೇಳ್ತಿ ಅಂದ್ರ, ನಾ ಏನ್ ಕೇಳ್ತೀನಿ ಅಂದ್ರ, ಈ ನನ್ನ ದೇಹದೊಳಗೆ ಎಲ್ಲಿವರೆಗೆ ಪ್ರಾಣ ಇರ್ತೈತಲ್ಲ, ಪ್ರಾಣ ಇರುವವರೆಗೆ ನಿನ್ನ ಗುಡಿ ಕಸ ಹೊಡ್ಯಾಕಿ ರಟ್ಟಿಗಷ್ಟು ಶಕ್ತಿ ಕೊಟ್ಟು ಹೋಗ್ಬಿಡು, ಮತ್ತೇನು ಬೇಡ. ಸದಾಚಾರ ಅಷ್ಟೆ. ಜೀವನ ಬೆಳಕಾಗಬೇಕಾದ್ರ ಇವ ಎರಡಿರೋದು, ಬಹಳ ಏನಿಲ್ಲ ಜೀವನದೊಳಗೆ. ನಮ್ಮ ದೇಹ ಪಣತಿ ಆಗಬೇಕು, ಎದ್ಯಾಗ ಪ್ರೇಮ ಇರಬೇಕು, ಕೈಯೊಳಗ ಆಚಾರ ಇದ್ದು ಬಿತ್ರ ಬದುಕು ಇದು ಬೆಳಗುತ್ತೈತೆ. ಅದಕ್ಕಾಗಿ ಇದು ಬೆಳಗಲಿ, ಜೀವನವೇ ಬೆಳಗಲಿ, ಜೀವನವೇ ಜ್ಯೋತಿಯಾಗಿ ಬೆಳಗಲಿ. ಇದು ರನ್ನ ಬೆಳಗಲಿ ಅಷ್ಟೇ ಅಲ್ಲ, ಜೀವದ ಜ್ಯೋತಿ ಬೆಳಗಲಿ. ಇದು ಬೆಳಗಬೇಕಾಗ್ತದೆ. ನಿಮ್ಮೂರ ಹೆಸರು ಎಲ್ಲ ಕಡೆ ಇಡೀ ನಾಡಿನ ತುಂಬ ರನ್ನ ಬೆಳಗಲಿ. ರನ್ನ ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ಅವನಿಗೆಲ್ಲ ಗ್ರಂಥಕ್ಕೆ ಸಹಾಯ ಮಾಡಿದವಳು. ಕೊಪ್ಪಳದ ವರ್ಣನೆ ಮಾಡ್ತಾನೆ ರನ್ನ, ಬಿಳಿ ಅರಳೆಯಂತೆ, ಗಂಗಾಜಲದಂತೆ, ಅಜಿತ ಜಿನಸೇ.